ಎಲ್ರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಹಿಳೆ ಅಂದರೆ ಸ್ಫೂರ್ತಿ, ಮಹಿಳೆ ಅಂದರೆ ಚೈತನ್ಯ, ಮಹಿಳೆ ಅಂದರೆ ರೋಮಾಂಚನ, ಅವಳು ಸೌಂದರ್ಯದ ಗಣಿ. ಸೊ ಪ್ರಪಂಚದಾದ್ಯಂತ ಎಲ್ಲ ಮಹಿಳೆಯರನ್ನ ನಾವು ಗೌರವಿಸಬೇಕು, ಪ್ರೀತಿಸಬೇಕು ಮತ್ತು ಅವರಿಗೆ ಎಲ್ಲ ರೀತಿಯಾದಂಥ ಏನೆಲ್ಲ ಅವರಿಗೆ ಅವಶ್ಯಕತೆಗಳಿರ್ಬೋದು, ಏನೆಲ್ಲ ಸೌಕರ್ಯಗಳಿರಬೇಕು, ಅದೆಲ್ಲನೂ ಕೂಡ ನಾವು ಅವರಿಗೆ ಕೊಡಬೇಕು. ಮತ್ತು ನಮ್ಮ ಈ ಆಸ್ಪತ್ರೆಯಲ್ಲಿ ವೈದ್ಯರು ಕೂಡ ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಜಾಸ್ತಿ ಮಹಿಳೆಯರೇ ಇರೋದು. ಸೊ ಮಹಿಳೆಯರಿಗೆ ಇಲ್ಲಿ ಹೆಚ್ಚು ಪ್ರಾಧಾನ್ಯತೆ ಇದೆ. ಮಹಿಳೆಯರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯ, ಎಲ್ಲ ಏನು ಗೌರವ ಎಲ್ಲನೂ ಕೂಡ ನಮ್ಮ ಈ ಆಸ್ಪತ್ರೆಯಲ್ಲಿ ಸಿಗ್ತಾ ಇದೆ. ಅದಕ್ಕೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ನಾವು ನಾರಾಯಣ ನೇತ್ರಾಲಯದಲ್ಲಿ ಮಹಿಳಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಒಂದು ಹೆಣ್ಣು ಕಲ್ತಿದ್ರೆ ಮನೇಲಿರೋ ಮಕ್ಕಳಿಗೆಲ್ಲರಿಗೂ, ಅಂದರೆ ಅದೇ ಶಾಲೆ, ಮಕ್ಕಳಿಗೆ ಅಲ್ಲಿಂದನೇ ಪಾಠಶಾಲೆ, ಅವ್ರಿಗೇನೆಲ್ಲ ಬೇಕಾಗಿರೋಂಥ ಎಲ್ಲ ಒಂದು ಸ್ಕೂಲಿಗೆ ಹೋಗಿ ಅವ್ರು ಏನೇನು ಶಾಲೆಯಲ್ಲಿ ಕಲಿಬೇಕಾಗಿರೋಂಥ ಏನೇನೆಲ್ಲ ಇದೆ ಅದನ್ನೆಲ್ಲ ಒಂದು ಹೆಣ್ಣು ತನ್ನ ಮಕ್ಕಳಿಗೆ ಮನೆಯಲ್ಲೇ ಅವಳೆಲ್ಲಾನು ಕೂಡ ಹೇಳ್ಕೊಡ್ತಾಳೆ. ಹೆಣ್ಣು ಎಲ್ಲಿರ್ತಾಳೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ ಹೇಳ್ತಾರೆ. ಸೊ 1975ರಲ್ಲಿ ವಿಶ್ವಸಂಸ್ಥೆಯು ಮಾರ್ಚ್ 8ನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಘೋಷಿಸಿದೆ. ಸೊ ಎಲ್ಲ ಮಹಿಳೆಯರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ.